ಬಿಸಿಲು ಭಾಳ ಐತಿ. ಸರಸ್ವತಿ, ಸರಸ್ವತಿ, ಒಂದ್ ಚರ್ ನೀರ್ ತಂಬ ಯಾವ ಕುಡಿಯಾಕ.
ಏನ್ರಿ? ಯಾಕಕ್ಕಿ ಇಲ್ಲ?
ಲಕ್ಷ್ಮವ್ವ,
ನಂಗ ಹೇಳೋದೈತೇನ?
ಯವ್ವ ಲಕ್ಷ್ಮವ್ವ,
ಏನ್ರಿ ಮಾಮ ಬೆಳಿಗ್ಗೆ ಎದ್ದ ಬರೀ ಲಕ್ಷ್ಮವ್ವ ಲಕ್ಷ್ಮವ್ವ ಒದ್ರಾಗ ನಿಂದಿರ್ತೀರಿ ನೋಡಿ, ಏನ್ರಿ?
ಒಂದ್ ಚರ್ ನೀರ್ ತಂಬಾರ ಯವ್ವ.
ಯಾಕಾಗಿನ್ ಕರ್ದಿದ್ರಲ್ಲ, ಬಂದ್ ಕೊಡ್ಲಿಲ್ಲ ಆಕಿ.
ಕೊಡ್ಲಿಲ್ಲ ಯವ್ವ ಆಕೆ.
ಎಲ್ಲಾರು ನಾನ ಮಾಡ್ಬೇಕಂತ ಬಿಡ್ಕೊಂಡೆ, ನಾ ಹೇಳ್ಬೇಕ ಆಕಿಗೆ.
ಇಲ್ಲವ ನೀನ ತಂಬ.
ಎದ್ದಾಗಿದ್ದ ನಾನ ಮಾಡ್ ಸಾಯೋದ.
ಏನ್ ಹೇಳತ್ತೀನಿ ಅಕ್ಕಿ ಮುಂದ? ನಮ್ಮ ಮಾಮರ ಮುಂದ ಏನ್ ಹೇಳತ್ತೀನಿ ನೀನ್?
ನಾ ಏನ್ ಹೇಳಕತ್ತೀನಿ, ಒಂದ್ ನೀರ್ ಬೇಡ ಕೊಡಕ ಆಗುದಿಲ್ಲ ನಿನಗ?
ಹಾ ಮತ್ತ ಆಗುದಿಲ್ಲ ನೋಡ್ ಕೊಡಾಕ್. ನೀ ಕೊಡ್ಬೇಕಿಲ್ಲ ನೀರ್? ಯಾಕ ನಿನ್ ಕೈ ಕಾಲಿಲ್ಲ ಕೊಡಾಕ?
ಯಾಕ ನಿನಗಿಲ್ಲ? ಫಸ್ಟ್ ನೀನ್ ಕರ್ಕೊಂಡ್
ಆ ಮಕ್ಕ ಮಂಗ್ಯ ಮಕ್ಕ ಎಲ್ಲಿ ಕರ್ಯಾ,
ನನಗಿಲ್ಲ
ಹ್ಮ್
ಏನಾತಪ್ಪ?
ಒಂದ್ ಚರ್ ನೀರ್ ತಂಬರ್ಲಿ. ಇವರು ತಂದ್ ಕೊಡವಲ್ರ, ನೀವರ್ ತಂಬರ್ರಿಪ್ಪ.
ನೀರ್ ತಂದಿದ್ರು ಏನಾತ?
ಒಂದೇನ ಬಂದ್ ಬ್ಯಾಸ.
ಏನಾತ?
ಏನಾತಂದ್ರ ಆಕಿ ನೀರ್ ಬೇಡ, ನೀರ್ ಕೊಡಲ್ಲ. ನೀರ್ ನೀರ್ ಅಂತ ಅನ್ನಕತ್ತ ತಾಸಾತ್ ಮಾವ. ಕೊಡಕೇನಾಗೈತೆ ಆಕಿಗೆ? ನಾನ ಬಂದ್ ಕೊಡ್ಬೇಕಾ?
ಎದ ಬದ್ರಾತಿರಿ?
ನೀರ ಒಂದ್ ಚರ್ ನೀರ್ ತಂಬಾರ ಯಪ್ಪ.
ನಿನ್ ಹೆಂಡತಿಗೆ ಹೇಳ ಅದನ್ನ.
ಬೇಬಿ. ನೋಡಿಲ್ಲ, ಫಸ್ಟ್ ನೀರ್ ಕೇಳಿದ್ರ ಅವ್ರ. ನಾ ಏನಂದೆ?
ಬೇಬಿ ನೋಡಿಲ್ಲ, ಬೇಬಿ ಅಂತ
ಏ ನನ್ ಗಂಡಂಗ್ ನಾ ಏನಾರ ಕರ್ಕೋತೇನ್, ಬಾಯಿ ಮುಚ್ಕೊಂಡ್ ಕುಂದ್ರ.
ಕರಿ ಕರಿ, ಬೇಬಿ ಅಂತ ಕೂಸ ಅಂತ ಕರಿ, ಸಣ್ಣ ಕೂಸ ಅಂತ ಕರಿ.
ನೋಡ್ ಬೇಬಿ, ನಾ
ಹೊತ್ಕೋ ಹೊತ್ಕೋ ಹೊತ್ಕೋ.
ನನ್ನ ಗಂಡ ಬಗ್ಲಾಗರ ಇಟ್ಕೋತೇನ್, ತಲೆ ಮ್ಯಾಗ. ನಿಂಗೇನ್ ಆಗ್ಬೇಕಾಗೈತಿ?
ಇಟ್ಕೋ ಇಟ್ಕೋ, ಎಲ್ಲಾರು ಇಟ್ಕೋ. ನಿನ್ ಗಂಡ ಮಾರಿ ಗಂಡ ಕೊಡತ್ತ
ಎಲ್ಲಾರ ಇಟ್ಕೋತೇನಿ, ನೀ ಕೇಳಕ್ ಹೋಗ್ಬೇಡ. ನನ್ ಗಂಡ, ನಾ ಏನಾರ ಮಾಡ್ಕೋತೇನಿ.
ಮಾಡ್ ಮಾಡ್, ಹೊತ್ಕೋ, ತಲೆ ಮೇಲೆ ಹೊತ್ಕೋ.
ಬೇಬಿ ಹೇಳ್ ಬೇಬಿ ನೀನು ಮ್ಯಾಗ.
ಏನ್ ಮುಗಿತೈತಿ?
ಏನ್ರಿಪ್ಪ ಯಪ್ಪ ಇದ?
ಅದ್ಯಾಕೆ ಬಯಾಕತ್ತಾಳ? ಸುಮ್ಮ ಕುಂತಿ ಅಲ್ಲಿ ನೀನ.
ನೀ ಯಾಕೆ ಅವಾಜ್ ಮಾಡತ್ತಿಲ್ಲ?
ನೀ ಮತ್ತೆ ಗುದ್ದೆ ಬಿಡ್ತಾನ ನಿನ್ನ ಮಾತ್ರ.
ಬೇಬಿ ನೋಡ ಬೇಬಿ, ಹೇಳ ಬೇಬಿ, ಇದಕ್ಕ ನನ್ ಲವ್ ಮಾಡಿ ಕರ್ಕೊಂಡ್ ಬಂದಿ ಎಣ್ಣೆ ಮನಿ ಬಿಟ್ಟ.
ಒಂದ್ಸಲ ಕೇಳ್ಬೇಕಿತ್ತಿಲ್ಲ ನೀರ, ನಾ ತಗೊಂಡ್ ಬಂದ್ ಕೊಡ್ತಿದ್ದೆ ನಿನಗ್ ನೀರ.
ಹೊಗ್ಗೋ ಬಾಳೆ ತಂದು ಕೊಡ್ರಿ ಯಪ್ಪ.
ಕೊಡ್ತಾನ ಕೊಡ್ತಾನ, ನೀ ಹೇಳ್ತಿ ತಂದ್ ಕೊಟ್ಟಾಳ, ಅಟ್ ಕೊಟ್ಟಿದ್ದಿ ನೀನು.
ಬೇಬಿ ಅಂದ್ರೆ ನಾವ್ ಕೆಲ್ಸ ಮಾಡಂಗಿಲ್ಲ ಅಂತ ಹೇಳಿ ತಿಳ್ಕೊಂಡೆ ಎಣ್ಣೆ.
ಅಶೋಕ
ಏನು ಬೇಡ ಬೇಡ, ನಾನ ತಗೊಂಡ್ ಬಂದ್ ಕೊಡ್ತೀನಿ ನೀರ್ ನಿನಗೆ.
ಬೇಬಿ
ತಂಬ ಯಪ್ಪ, ಒಂದ್ ಸರಿ ನೀರ್ ತಂಬ.
ನೀ ಎದಕ್ ಕುಂತೀನಿ? ಎದ್ದು ಬಾ ಒಳಗೆ.
ಏ ನಿಮ್ಮ ಅವ್ರ ಹಾಗಾದ್ರೆ ಮಾತಾಡ್ರಲ್ಲ.
ಏ ನಂಗ್ಯಾಕ್ ಹೇಳ್ತೀರಿ? ನಿಮ್ ಹೆಂಡತಿಗೆ ಹೇಳ್ಕೊರಿ ನೀವ.
ನನ್ ಗಂಡ ನನಗ ಹೇಳಾಕತ್ತಾನ, ನೀ ಯಾಕ್ ತಲೆ ಕೆಡ್ಸ್ಕೊಂತಿ? ನನಗ ಹೇಳಾಕತ್ತಾನ ನನ್ ಗಂಡ.
ನನ್ಗೆ ಹೇಳ್ಕೊಡಕ್ ಹೇಳಿ.
ಯವ್ವ ಸಾಕ್ ಬಿಡ್ರಿ,
ಕುಡಿಲ್ಲ.
ಸುಮ್ಮನೆ ಯಪ್ಪ.
ಮಾವಾರ, ನನ್ ಗಂಡ ನೀರ್ ತಂದ್ ಕೊಟ್ಟೇನ, ಕುಡುದು ತಣ್ಣಗ ಆಗ್ರಿ ನೀವ.
ದೊಡ್ಡವಂತ್ರು ತಂದ್ ಕೊಟ್ಟಿಲ್ಲ, ನಾ ತಂದ್ ಕೊಟ್ಟೇನಿ ನೀರ.
ಬೇಬಿ ಬಾ ಬೇಬಿ, ಹೋಗೋನು ನಡಿ ನಾವ.
ಹ್ಞೂ ಯಪ್ಪ, ಸಣ್ಣ ಮಗನ ಯಪ್ಪ ನೀ. ಅಶೋಕ ಚೆನ್ನಾಗಿಲ್ಲ ಯಪ್ಪ ನೀ.
ಎಲ್ಲ ನಾನ ಮಾಡ್ಬೇಕು. ಒಂದ್ ಮಾತ ಅವ್ರ ತಮ್ಮ ತಮ್ಮನ ಹೆಂಡತಿ ಹೇಳೋದಿಲ್ಲ.
ಯಾಕೆ ಶೀಟ್ ಮಾಡಾಕತ್ತಿ ಅಷ್ಟ?
ಯಾಕೆ ಸಿಟ್ ಮಾಡಕತ್ತಿ ಅಂತಂದ್ರ ಅಲ್ಲಿ ಅವ ಅವ್ರ ತಾವ್ ಹೆಂಗ್ ಹೆಂಗ್ ಬೇಕಾದಂಗ ಮಾತಾಡ್ತಾ ಒಂದ್ ಮಾತ್ ಬೈಬೇಡ ಅಂತ ಹೇಳಕ್ ಆಗುದಿಲ್ಲ ನಿನಗ.
ಎಲ್ಲಿ ತಗೋ, ಯಾಕೆ ಜಗಳ ಮಾಡ್ತೀನಿ? ನಾ ಸಮಾಸ ತಗೋಂಗ
ಇರ್ಲಿ ತಗ, ನಾ ಸಮಾಜ ಅಂತ ಅಡಿಗೆ ಮನೆಗೆ ಬಂದ್ ಹೇಳೋದಲ್ಲ. ಅಡಿಗೆ ಮನಿ ಬಿಟ್ರೆ ಬೆಡ್ರೂಮ್, ಬೆಡ್ರೂಮ್ ಬಿಟ್ರೆ ಅಡಿಗೆ ಮನಿ.
ನಾನು ಆಕಾರ ಆಗತ್ತೆ ಎಲ್ಲ ಮದ್ವೆ ಮಾಡ್ಕೊಂಡು ಕೆಲಸ
ಆಕಾರ ಆಗುದಿಲ್ಲ. ಒಂದ್ ಮಾತ ಬೈಬೇಡವಾ, ಆಕೆ ನಿನಕಿಂತ ಮೊದ್ಲು ಮದ್ವಿ ಮಾಡ್ಕೊಂಡ್ ಬಂದಾಳ, ಆಕೆ ದೊಡ್ಡಾಕಿದಾಳ, ಆಕೆ ಹಂಗೆಲ್ಲ ಅನ್ನಕ್ ಹೋಗ್ಬೇಡ ಅಂತ ಹೇಳಕ್ ಆಗುದಿಲ್ಲ ನಿನಗ.
ಇರೋದಾಗ ನೀನ್ ದೊಡ್ಡಾಗಿದೆ, ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ನಾ ಹೇಳ್ತೀನಿ.
ಹೌದಲ್ಲ, ನಾ ದೊಡ್ಡಾಕಿದ್ದೀನಿ, ದೊಡ್ಡ ಮನ್ಸ್ ಮಾಡ್ಬೇಕ. ನಾ ದೊಡ್ಡಾಕಿದ್ದೀನಿ, ದೊಡ್ಡ ಮನ್ಸ್ ಮಾಡ್ಬೇಕು.
ಯವ್ವ ಯವ್ವ, ಯಾಕೆ ಹೊಡೆಯತಿ?
ದೊಡ್ಡಾಕಿದ್ದೀನಿ. ಯಾಕೆ ಹೊಡಿತಿ ಅಂತಂದ್ರೆ ಅಲ್ಲಿ ಅವ್ರ ಕಡಿಸಿಂದ ಹೆಂಗ್ ಬೇಕಾದಂಗ ಮಾತಾಡ್ತಿ, ಇಲ್ಲಿ ಬಂದ ಕೆಲಸ ಬೇಬಿ ಬೇಬಿ ಅಂತ ಆಕೆ ಹೆಂಗ್ ಮಾತಾಡ್ತಾಳ ನೋಡಿದಿಲ್ಲ.
ಯಾಕೆ ಏನು ತಗೋ, ನೀ ಶಾಣಾಗಿದೆ ತಗೋ, ಶಾಣೆ ನೀರ್ ಕೊಡು, ನಾ ಸಮಾಸ ತಗೋ.
ಬೇಕಾಗಿಲ್ಲ ನನಗ. ಹೋಗ ಸಮಾಸೆ ಸಮಾಸೆ ಅಲ್ಲಿ ಹೇಳಾಕ ನನ್ ಮುಂದೆಲ್ಲ ಈ ಸದ್ಯಕ್ಕೆ 5 ನಿಮಿಷ ಇಲ್ಲಿ ನಿಂತಿ ತಲೆ ಮೇಲೆ ಹಾಕೊಂಡ್ ನಡೆ. ಎಲ್ಲ ಹೋಗ, ತಲೆ ಕೆಟ್ಬಿಡು, ಹೋಗ್ತಾ ಬಿಡ್ತೀನಿ.
ಬರ್ಲಿ ಅವ್ರ ಅಕ್ಕನ್ ಮುಂದ ಬರೇ ಅವ್ರ ಅಣ್ಣ ತಮ್ಮ ಅವ್ರ ಅಪ್ಪ ಬರೇ ಇದ ಮಾಡ್ತಾನ. ನನ್ ಪ್ರೀತಿ ಮಾಡುವಾಗ ಎಷ್ಟೆಲ್ಲ ಆಸೆ ಹುಡ್ಸಿದ್ದ ನನಗ, ಹಂಗ್ ಮಾಡ್ತೇನೆ ಹಿಂಗ್ ಮಾಡ್ತೇನೆ ಇದ್ ಮಾಡ್ತೇನೆ ಅಂತ. ನಾ ಸುಮ್ನ ಮನಿ ಮಠ ಎಲ್ಲಾ ಬಿಟ್ಟು ಬಂದೆ. ಬರ್ಲಿ ಇವ. ಬಂದೆ ಬಾ ಕುಂದ್ರ ಬಾ ಬೇಬಿ, ಬಾ ಇಲ್ಲ ಕುಂದ್ರ ಬಾ ಬೇಬಿ. ಬೇಬಿ ನೀ ನನಗೆ ಏನ್ ಹೇಳಿ ಕರ್ಕೊಂಡ್ ಬಂದಿ? ಇಲ್ಲಿ ಕರ್ಕೊಂಡ್ ಬಂದ್ ನಿಮ್ ಅಣ್ಣನ್ ಕಡೆಯಿಂದ ನಿಮ್ ಅಕ್ಕನ್ ಕಡೆಯಿಂದ ನಂಗ ಅನ್ಸಕ್ ಹಚ್ಚಾಕತ್ತೇನ್ ಬೇಬಿ?
ಹ್ಞೂ
ಬೇಬಿ ನೀ ಏನ್ ಪ್ರಮಾಣ ಮಾಡಿದ್ದಿ ನನಗ ಹೇಳ? ನಮ್ ಮನಿ ಒಳಗ್ ಒಂದ್ ಕಸಬರ್ಗಿ ಕಡ್ಡಿ ಎತ್ತಿಡ್ಸಂಗಿಲ್ಲ ಅಂತ ಅಂದಿದ್ದಿಲ್ಲ ಬೇಬಿ?
ನೀ ಮಾತಾಡ್ಬ್ಯಾಡ ನೀ.
ಬೇಬಿ ಇದು ನೀ ಕೊಡ್ಸಿ ಸೀರೆ ಅಲ್ಲ, ನಮ್ಮ ಅಪ್ಪ ಕೊಡ್ಸಿ ಸೀರೆ ಅದ.
ನಾನ ಕೊಡ್ಸಿದ್ ಸೀರೆ ತಿಳ್ಕೊ.
ಹೌದಾ, ಇರ್ಲಿ ಬಿಡು. ನೋಡ್ ಬೇಬಿ, ಇದ್ ಲಾಸ್ಟ್ ವಾರ್ನಿಂಗ್ ನೋಡ್ ಬೇಬಿ, ಹಿಂಗೆಲ್ಲಾ ಆದ್ರ ನಡೆಯಂಗಿಲ್ಲ ಬೇಬಿ.
ಸ್ವಲ್ಪ ಕನ್ವೆನ್ಸ್ ಮಾಡ್ಕೋ. ಹಾ ಆಯ್ತು, ಹಾ ಕನ್ವೆನ್ಸ್ ಮಾಡ್ಕೋ ಸ್ವಲ್ಪ.
ನಾನು ನೀನ ಬೇಕಂದ್ ಮನಿ ಬಿಟ್ ಬಂದೇನ್ ಬೇಬಿ, ಆದ್ರ ಇದೆಲ್ಲ ಬೇಬಿ ನೀ ಹೋದ ನಾ ಸ್ಮಶಾನಕ್ ಹೋಗ್ಲೇನ?
ಹಾ ನಾ ಈಗ ನಾ ಮನಿ ಬಿಟ್ಟು ಹೋಗ್ಲಿನ? ಇಲ್ಲ, ನಮ್ಮ ಅಪ್ಪ ಹೋಗ್ತಾನ.
ಏನ್ ಮಾಡ್ತಿ ನೋಡ್, ನಂಗ ಅದೆಲ್ಲ ಗೊತ್ತಿಲ್ಲ. ನಿಮ್ಮ ಅಣ್ಣ, ನಿಮ್ಮ ಅಣ್ಣನ ಹೆಂಡತಿ, ನಿಮ್ಮ ಅಪ್ಪ ನಾನು ಉಸಾಬರಿಗೆ ಬರ್ಬಾರ್ದು.
ವೈನಿಯವ್ರು ವೈನಿಯವ್ರು ವೈನಿಯವ್ರು.
ಅದು ನಿನಗ, ನನಗಲ್ಲ.
ಆಯ್ತು ತಗೋ, ಹೋಗುನ್ ಈಗ ಎಲ್ಲರ ಅಡ್ಡಾಡಕ.
ಬಾ, ನನ್ ಹೊರಗ್ ಕರ್ಕೊಂಡ್ ಹೋಗ, ಪಾನಿಪುರಿ ತಿನ್ನಸಂತ ಬಾ
ಪಾನಿಪುರಿ
ಹೊರಗೆ ಹೋಗ್ಕೊಳಂತ ಹೊರಗ್ ಗಂಡನ್ ಕರ್ಕೊಂಡು.
ಬೇಬಿ. ಹೋಗುಣ
ಹೊರಗೊಂದು ಪಾನಿಪುರಿ ತಿಂದು ಬರೋಣ ಬಾ ನಾವು ಪಾನಿಪುರಿ.
ಬೇಬಿ, ಸ್ವಲ್ಪ ರೆಡಿ ಆಗಿ ಬರ್ಲಿ
ಹೋಗ್ ಹೋಗ್, ಪೌಡರ್ ಲಿಪ್ಟಿಕ್ ಏನೈತಿ ನೋಡ, ಬಾಕ್ಸ್ ಎಲ್ಲ ಖಾಲಿ ಮಾಡಿಬಿಡಿ, ಒಟ್ಟು ಹೊಸ ತೊಗೊಂಡ್ ಬರೋಣ.
ಬೇಬಿ.
ಹಾ ಇಲ್ಲ ಇಲ್ಲ, ಹೊರಗೆ ಉಗುಳಾಕ್ ಹೋಗಿದ್ದೆ ತಗೋ.
ಕೈ ಬಿಟ್ಟು ಹೋದಿ,
ಹೋಗ್ ಬಾ.
ಹಿಡ್ಕೋ.
ಯಾಕೆ ಹೋದ್ರತಿಲ್ಲ? ಏನಾತ ಹಿಂಗ?
ಯಾಕೋದ್ರತಿ ಅಂತಂದ್ರ ನೋಡವ್ರ ಹೆಂಗ್ ಹೊಂಟಾರ.
ಹೊಸ್ದಾಗ್ ಮದುವೆ ಆಗೈತ್ ಬಿಡು, ಹೋಗ್ಲಿ ಹೋಗ್ಲಿ ಬರ್ಲಿ ಬಿಡ. ನಿನಗೆ ಏನಾಗೈತಿ ಈಗ?
ನಮ್ದೇನ್ ಮದುವೆ ಒಂದ್ 20 ವರ್ಷ ಆತು. ಏನ್ ನನಗೆ ವಯಸ್ಸಾಗಿದಾವು? ಏನ್ ಒಂದ್ ನಾಲ್ಕು ಮಕ್ಕಳ ಹರಿದಿಟ್ಟೆ ನೋಡ್ ನಾನ.
ಈಗ ಏನ್ ಮಾಡ್ಬೇಕು ನಾನು? ನಿನಗೆ ಏನ್ ಮಾಡ್ಬೇಕು ಹೇಳಿ?
ನನಗೂ ಅವ್ರ ಜೊತೆ ಅವ್ರ ಹೆಂಗ್ ಹೊಂಟಾರಲ್ಲ ಹಂಗ ಹೋಗುದ. ಅವ್ರ ಏನ್ ಹೋಗಾರಲ್ಲ ಅಲ್ಲೇ ಹೋಗುದ. ಅವ್ರ ಎಂತ ಬೈಕ್ ಮೇಲೆ ಹೋಗಾರ ಅಂತ ಬೈಕ್ ಆಕಿ, ಎಂತ ಚಪ್ಪಲ್ ಹಾಕೋತ ಅಂತ ಚಪ್ಪಲ್ ಹಾಕಿ, ಎಂತ ಸೀರೆ ಉಟ್ಟ ಅಂತ ಸೀರೆನ ಬೇಕು ನಂಗು.
ಇದು ಎಂತ ತರ ಆತು ಯಪ್ಪ, ನಮ್ಮಪ್ಪ ಏನ್ ನೋಡಿ ಮಾಡ್ಕೊಟ್ಟು ಯಾಕಿಗೆ?
ಅಯ್ಯ ನರಸಿವಣ್ಣ, ಹೆಣ್ಣು ಸಿಗ್ಲಿಕ್ಕೆ ನಿಮ್ಮಪ್ಪ 10 ಸಲ ಬಂದ ನಮ್ಮ ಮನೆಗೆ.
ಈಗ ಏನ್ ಮಾಡ್ಬೇಕಂದಿ?
ಈಗ ಏನ್ ಮಾಡ್ಬೇಕು ಬಿಡ್ಬೇಕು ನಂಗೆ ಗೊತ್ತಿಲ್ಲ. ಅವ್ರ ಏನ್ ಹೊಂಟಾರಲ್ಲ ಅಲ್ಲಿ ನಾನು ಹೋಗ್ಬೇಕಾ. ಆಕಿ ಗಂಡ ಲಿಪ್ಟಿಕ್ ಆಗಿತ್ತು ಟ್ಯಾಗ್ ಅಯ್ಯೋ ಬೇಬಿ ನಾ ಹೊಸಾದ್ ಕಟ್ಸಿದ್ದೆ ಅಂತ ಹೋಗ್ಕಾನು. ಸುಲ್ಯ ಊ ಸುಲ್ಯ ಏನ ಬೇಬಿ ಅಂತನ್ಲಿ?
ನೀನು ಅನ್ನ ಬೇಬಿ ಅಂತ ಹೇಳಿ.
ಆಕಿ ಗಂಡ, ಆಕಿ ಗಂಡ.
ಏ ಮಠ ಮಠ ಮಧ್ಯಾಹ್ನ ಮೈ ಮ್ಯಾಗ ಬರ್ಬಾಳೆ, ಚುಟು ಚುಟು ಅಂತೈತೆ.
ಅಯ್ಯ ನಿನ್ನ ಚುಟು ಚುಟು ಅಂತೈತೆ. ಇದ್ರಾಗ ಎಂತಾದ್ರು ಚಂದ ಶಾಣತನ ಐತಲ್ಲ, ಹೊರಗೆ ಕರ್ಕೊಂಡು ಹೋಗೋದು ಗೊತ್ತಿಲ್ಲನೆ.
ಕರ್ಕೊಂಡು ಹೋಗ್ತೇನೆ ಒಂದ್ ದಿವ್ಸ ಚಲೋ ಮುಹೂರ್ತ ನೋಡಿ ಕರ್ಕೊಂಡು ಹೋಗ್ತೇನೆ.
ಹಾ, ಅಲ್ಲಿ ಬೆಡ್ರೂಮ್ ಬಂದ್ ಕೆಲಸ ಆದತ್ತ ಇದಾತ ಅವೆಲ್ಲ ನಂಗೆ ಗೊತ್ತಿಲ್ಲ. ಈಗ ಹೋಗಿದ ನಾವ್ ಹಿಂದಿನ ಹೊಂಟಿವ್ ಅಷ್ಟ.
ಅವ್ರು ಯಾಕಾರ ಹೋದ್ರಲ್ಲಪ್ಪ ಇವತ್ತು ಕಂಗಾಲ ಅದಿನ ಮೊದ್ಲ ರೊಕ್ಕ ಇಲ್ಲ ಏನಿಲ್ಲ. ಪಗಾರ ಬರಲ್ಲ ನಡಿ ಮಂಗಳವಾರ ಇವತ್ತ.
ರೀ ಬ್ಯಾಡ್ರ ಮತ್ ಪದ ಹಾಕ್ತಾನೆ ಮಾವ. ಏನ್ರಿ ನಿಮ್ದ? ನಿಮ್ದೇನ ಸಣ್ಣ ಮಗ ಸಣ್ಣ ಸೊಸಿ ಹೋದ್ರ ಸುಮ್ಮ ಕೊಂಡ್ರದ, ನಾವ್ ಹೊಂಟ್ರೆ ತ್ರಾಸ ಆಕತ್ತಲ್ಲ.
ಯಪ್ಪ ನೀನು ಒಂದು ಮಾತು ಕೇಳ,
ಏನಪ್ಪ ಅವ್ವ ಸಂಭಾಸೋಬೇ.
ನೀವು ಸುಮ್ ಕೂಡ ನಡ್ಕೊಡ್ಬ್ಯಾಡ್ರಿ.
ನಿಮ್ ಸಣ್ಣ ಮಗ ಸಣ್ಣ ಸಣ್ಣ ಸೊಸಿ ಹೆಂಗ ಬೇಬಿ ಚಿನ್ನ ಅಂತಾರ, ಇವ್ ಒಂದಿನ ಅಂತಾನ ಮುಂಗ್ಲಿಗತ್ತೆ ಮೋತಿ ಮಾಡ್ಕೊಂಡ್ ಹೆಂಗದ ನೋಡು.
ಕರ್ಕೊಂಡ್ ಹೋಗ್ಲಿ, ಸಾಕಾಗಿ ಹೋಯ್ತು ನಿಮ್ ಇಬ್ಬರು ಸಂಬಂಧ ನನಗ.
ಕರ್ಕೊಂಡು ಹೋಗ್ತೀನಿ, ಹೋಗ್ಬಿಡ್ತೇನೆ ಯಾವಾಗ ಕರ್ಕೊಂಡು ಹೋಗ್ತೇನೆ, ಕರ್ಕೊಂಡು ಹೋಗ್ತೇನೆ.
ಈಗ ಬಾ, ನನ್ಗ್ ಗೊತ್ತಿಲ್ಲ, ನಾ ಆಕಿ ಲಿಪ್ಟಿಕ್ ತುಡು ಮಾಡ್ಕ್ಯಾಸ್ ನಾ ಹಚ್ಕೋತೇನಿ.
ಯಪ್ಪ
ಈಗ ನನ್ ಹೊರ ಕರ್ಕೊಂಡ್ ಹೋಗ್ಬಾ ನೀನು.
ಆ ಮಿಸ್ತ್ರಿ ಪಗಾರ ಕೊಡ್ದಂತ ತಡಿ, ಒಂದ್ ಅರ್ಧ ತಾಸು ತಡಿ,
ನನಗ ಆಗುದಿಲ್ಲ, ನಾವ್ ಹೊಂಟಿವಿ ಈಗ, ನಾವ್ ಹೊಂಟಿವಿ ಈಗ, ನಾವ್ ಹೊಂಟಿವಿ, ಅದೆಲ್ಲ ಗೊತ್ತಿಲ್ಲ ನಂಗೆ.
ತಡಿ ಒಂದ್ 5 ನಿಮಿಷ. ನೀ ಆಟೋಮಟ ಪೌಡರ್ ಲಿಪ್ಟಿಕ್ ಹಚ್ಕೋ, ನಾ ಆಟೋಮಟ
ಅಷ್ಟ್ಲಾಗ ಅವ್ರಿಬ್ರು ದಾಟ್ ಹೋಗ್ಯಾರ, ನಾ ಆಮೇಲೆ ಭಜನಿ ಮಾಡೋಣ
ಇದ್ದಷ್ಟು ಒಂದ್ ಎಕರೆ
ಎಲ್ಲಿ
ಭಜನಿ.
ಹೊಲಾನು ಮಾರಿಸ್ರಿ ಯಾರ ನನ್ನ ಕಡೆ
ತಗೋ.
ಅವೆಲ್ಲ ಏನ್ ಗೊತ್ತಿಲ್ಲ, ಅವ್ರಿಂದ ಹೊಂಟಿವ್ ನಾವ, ಬರತಿ ಅಷ್ಟ ನೀನು.
ನೀವು.
ಒಂದ್ 100 ರೂಪಾಯಿ ತರ್ತಾರ.
100 ರೂಪಾಯಿ ಇನ್ನ ಕಡ್ಲಿ ರೊಕ್ಕ ಬಂದಿಲ್ಲ ಯಪ್ಪ, ಅವು ಕಡ್ಲಿ ರೊಕ್ಕ ಇನ್ನೂ ಬಂದಿಲ್ಲ.
ನಿನ್ ಸಲುವಾಗಿ ನೋಡಂದ್ರೆ ಮಕ್ಕಳ ನಾವು ಉಗುಳಿ ಉಗುಳಿ ಹೊಂಟಾಳ.
ಸಂಭಾಷಪ್ಪ ಸಂಭಾಷ, ಏನ್ ಮಾಡಿದ್ರು ಕೊಡ್ತಾರನ.
ಏನ್ ನೀ ಮಾಡಿದ ಕರ್ತೃತ್ವಕ್ಕೆ ಏನ ಅನುಭವಿಸ್ಬೇಕಲ್ಲ. ಈಗ ಪಗಾರ ತಗೊಂಡು ಬರ್ತಂತ ತಡಿ, ಹೋಗಿ ಕರ್ಕೊಂಡು ಹೋಗ್ತೀನಿ ಈಗ.
ಆಯ್ತು, ಹಾ ಹಾ ಇಸ್ಕೊಂಬ.
12 ಗಂಟೆಗೆ ಹೋಗ್ಯಾರ, 12 ಗಂಟೆ 3 ಹೊಳ್ಳಿ 4 ಗಂಟೆಗೆ ಬಂತ, ಇನ್ನೂರು ಬರೋಲ್ರ. ಅಂಥದ್ದೇನು ಮಾಡ್ತಿದ್ದಾರೆ ಇವ್ರ? ಈಗ ಇನ್ನೂ ಬರೋಲ್ರ. ಇನ್ನೂ ಅವರು ಎಲ್ಲಿದ್ದಾಳ ಅನ್ನೋದು ಗೊತ್ತಾಗತ್ತು. ಸಿಟಕ್ನ ಬರ್ಬೇಕಲ್ಲ ಮನೆಗೆ. ಈ ಗಂಡು ಮಾಡ್ತಿದ್ದೇನೆ ಆಂಬಲ್. ಟೈಮ್ ಮತ್ತೆ ಎಷ್ಟಾತು? ಅಯ್ಯೋ 5 ಗಂಟೆ ಆತು. ಅಪ್ಪೋ 5 ಗಂಟೆ ಆತ, ಹೋಗಿ ಒಂದು ತಾಸು ಆತ. ಇನ್ನವ್ರು ಎಲ್ಲ ಅಂತ ಗೊತ್ತಿದೆ ಅಂತ. ಏನ್ರಿ ಊಟ?
ಹ್ಞೂ
ಸಣ್ಣ ಶಶಿ ಸಣ್ಣ ಮಗ ಹೋಗ್ಯಾರು, ತಗೊಂಬರ್ತಾರೆ ಬಿರಿಯಾನಿ ಸುಮ್ಮನ್ರಿ.
ಒಟ್ಟ
ಸುಮ್ಮ ನಾನು ತಲೆ ಕೆಡಿಸ್ಬ್ಯಾಡ್ರಿ, ಮನ್ಯಾಗ ಇದ್ದಿದ್ದು ಹೋಗ್ತೀನಿ ನಾ, ಸುಮ್ಮಿರಿ ನಾನು.
ಬೇಬಿ ಬೇಬಿ ಖಂಡಾಪಟ್ಟಿ ಸುಸ್ತಾತ್ ಬೇಬಿ.
ಅಲ್ಲಿ
ಹಾ,
ಬೇಬಿ ಯಾವ್ದೋ ಕಂತ್ರಿನ ಬೊಗಳಾತಿತ್ತಲ್ ಬೇಬಿ ಹೊರಗ ಬೇಬಿ.
ಅಲ್ಲಿ ಹೊರಗ ತಗೋದ. ಹಾ,
ಬೇಬಿ ಅದ್ ಇದು ಗಿಫ್ಟ್ ಎಷ್ಟು baby? Watch watch.
just 150 lakh.
Oh my god, 150 lakh.
150 lakh ಅಲ್ಲ, 150.
150. Oh sorry baby, glamour mistake baby. Baby ಇದು ಲಿಪ್ಸ್ಟಿಕ್ ಬ್ಯಾಂಗಲ್ಸ್ ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಇದಲ್ಲ ಬೇಬಿ.
ಅದಕ್ಕೂ ಎಲ್ಲ ಸೇರಿಸಿ ಒಂದು.
ಬೇಬಿ ಸ್ಟೋನ್ ಇನ್ ಬೇಬಿ ನೋಡ್ ಬೇಬಿ ಹೆಂಗೈತ್ ಬೇಬಿ, ಮಸ್ತ್ ಐತಲ್ಲ ಬೇಬಿ?
ಹಾ, ಈ ಚಲೋ ನನಗೆ, ಈ ಚಲೋ ಅನ್ಸ್.
ಅದಕ್ಕೆ ಬೇಬಿ.
ಒಳಗ್ ಹಾಕೋ, ಮತ್ ಒಳಗ್ ಹಾಕೋ.
ಏ ಇಲ್ಲಿ ಎಲ್ಲಾ ನಾಯಿ ಕಣ್ ಬಾಳ ಅದಾವ ಬೇಬಿ. ಬೇಬಿ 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 ರೊಕ್ಕ ರೀ ಮಾವಾರ ಸುಮ್ ಕುಂದರಿ, ನನ್ ಗಂಡನ್ ನಂಗ್ ಕರ್ಕೊಂಡ್ ಹೋಗಿ ಕೊಡ್ಸಿದ, ನಿಮಗೇನ್ ತ್ರಾಸ ಆಗತೈತ್ರಿ?
ಏನ್ ಲಕ್ಷ್ಮೀನಾರಾಯಣ ಜಾತ್ರೆನ ಖರೀದಿ ಮಾಡಿರಪ್ಪ? ಇವ ಅಂತ ಒಟ್ಟು ಊಟ ಕೊಡೆವಾ
ಊಟ ನಾವ್ ಹೊಟ್ಟಿ ತುಂಬಾ ಬಿರಿಯಾನಿ ತಿನ್ಕೊಂಡ್ ಬಂದೇವ್ರಿ, ನಮಗ್ ಕೇಳಾಕ್ ಹೋಗ್ಬೇಡ್ರಿ, ನಮಗ್ ಒಂದ್ ಚರಗಿ ನೀರು ತಂದ್ ಕೊಡಾಕ್ ಆಗುದಿಲ್ಲ
ಫುಲ್ ಆಗೈತ್ ನಮ್ದು.
ಅಲ್ಲ, ಸ್ವಲ್ಪ ನೀರು ಬಿಟ್ಟು ಬರೋ ಅಲ್ಲಿ ಹೊರಗೆ
ರೀ.
ನೀರ್ ಬಿಟ್ಟು
ಸಾಕಿಟ್ಟಿನಲ್ಲ ಈಗ.
ರೀ ಅಣ್ಣಾರೇ ನಮ್ ಬೇಬಿ ರೀ.
ಹೋಗ್ಪಾಟ
ಅದ್ರ ನೋಡೋದೇನೈತಿ
ಬೇಬಿ ಬಾ, ನಂಗ್
ಹೋಗ್ತೀನಿ
ಅಲ್ಲ,
ಸುಸ್ತಾಗೈತಿ, ನಡಿ
ಬರೋಲ್ಲಪ್ಪ.
ಇದನ್ನೆಲ್ಲ ತೊಗೊಂಬಂದಿರ್ತದೆ.
ಒಳಗ.
ನೋಡೋದೇನ್ ಏನ್ ಬೇಕಾಗೈತಿ ಒಳಗೆ?
ರೀ ಇಲ್ಲೇ ಹೊರಗಡೆ ನಾಯಿ ಬೊಗಳುದು ಬಾಳ ಅದಾವ್ರಿ, ನಾವೆಲ್ಲಾ ಹುಷಾರಾಗಿರ್ಬೇಕ.
ನೀರು
ಬೇಬಿ ಎಲ್ಲ ನನ್ ಕೈಯಾಗ ಕೊಡತಿ.
ಕೊಡ, ನೀನು ಕೊಡ.
ತಡಿ, ಹೋಗ್ ಬರ್ತೀನಿ ತಡಿ, ಮೊದಲು ಹೋಗ್.
ಜೀವನ ಅನ್ನೋದು ಅದೊಂದು
ಬೇಬಿ ನಡಿ ಒಳಗ,
2 ಎಕರೆ ಕಿಲೋಮೀಟರ್ ಹಂಗಂದು.
ಕೊಡ್ರಿ ರೊಕ್ಕ ಕೊಡ್ ತನ್ನೇವಿ ನಾವ್. ಬೇಬಿ ತಗೋ ಪಟ ಪಟ ಎಲ್ಲ ತೆಗೀದ.
ಏನ್ ಅನ್ಕೊಂತಾರ ಗೊತ್ತಾತಲ್ಲ.
ಹೊಟ್ಟಿ ಉರಿ ಆಗತ್ ಹೊಟ್ಟಿ. ಅವ್ರ ಹೆಂಗ ಮಾಡಕತ್ತಾರ ನೋಡ, ಏನ್ ಬೇಕ್ ಬೇಡದೆಲ್ಲ ತಂತಂದ್ ಕೊಡಕತ್ತಾನ ಅವ. ಕರ್ಕೊಂಡ್ ಹೋಗಿ ಹೋಗಿ ಸಂಭಾಳ್ಸ್ಕೊಂಡ್ರು ಯಪ್ಪ, ನಿನ್ ಜೋಡಿ ಸಂಭಾಳ್ಸ್ಕೊಂಡೇನಿ. ನಿಂತ್ ಮಾತಾಡ್ಬಾ ಇಲ್ಲಿ.
ನಮ್ದ ಮಾತಾಡ.
ನಿನ್ನ ಒಳಗೆ ನಿನ್ನ ಮಾತಾಡ್ಬಾರಿ ಆಮೇಲೆ.
ಬೇಬಿ ನಾಯಿ ಏನಕ್ ಹಾಕಾತೈತಿ?
ಬಂದೆ.
ಅಯ್ಯೋ ರೀ,
ಮಕ್ಕಳ ಸಮುದ್ರ ರಗಡ ಆಗ್ಯಾವ, ಸಸ್ಯ ಸಮುದ್ರ ರಗಡ ಆತ. ಬಾಜು ಮನೆ ಒಂದು ರೊಟ್ಟಿ ಕೇಳತ್. ಯಾಕ ಯಾಕ ಅಕ್ಕ ರೊಟ್ಟಿ ಇದ್ರೆ ಕೊಡಿವ.
ಓಯಪ್ಪ. ಯಪ್ಪ.
ಇದ್ದ ಸಸ್ಯ ರೊಟ್ಟಿ ಕೊಡವಲ್ರ, ಒಂದು ಒಂದು ಊಟ ಕೊಡತ್ತಾ ಇರಲ್ಲ ಇವ.
ಯಪ್ಪ, ನಮ್ಮ ಮನ್ಯಾಗ ಅಡಿಗೆ ಐತಿ, ಕೊಡುದಿಲ್ಲ ಅನ್ನಂಗಿಲ್ಲ.
ಇವ
ನಿನ್ನ ಇಬ್ರು ಸಸ್ತಾರು ಬಂದ್ಲ ಬಾಯ್ದರ್ಕದಾರ.
ಭಾಳ ಬಾಯ್ಬಾಡ್ತಾರ ಯವ್ವ ಅವ್ರ.
ಹಾ, ಒಂದ್ ನಾ ರೊಟ್ಟಿ ಕೊಡುದು ಅವ್ರು ನೋಡಿದ್ರ ಅವ್ರು ಬಂದ್ ನನ್ ಹಿಂಬಾಲ್ ಹರ್ಕೊಂತ ನಿಂದ್ರದ್ ಬೇಡ. ನಿನ್ ಕೊಡುದಿಲ್ಲಪ್ಪ ನಾ.
ಆತು ಬಾರು ಮನೆ ಬಾರು. ಈ ಮೊಟ್ಟ ಪಟ್ಟ ಏನು ತಗೋಲ್ ಸಸ್ಯ.
ಏನು ಬಸ್ಸು ಬಾರು, ಏನಾತು?
ಏನಪ್ಪ ಏನು ಇಬ್ರು ಸಸ್ಯಾರ ಊಟನ ಕೊಡವಲ್ರು, ಏನು ಮಾಡು ಬಾಳೆವಾಗ. ನನ್ನ ನೀಟ್ ಮಂಜ ಇತ್ತ ಕೊಡ್ತಿತ್ತದ ಆವಾಗ ತಿಮ್ಮದರ ಕೊಡ್ತಿತ್ತ.
ಹ್ಮ್ ಹಾ,
ನಮ್ಮ ಕಲ್ಯ ಆತ ಅಶೋಕ್ ಆತ ಒಂದೀಟು ಹೇಳವಲ್ರಿ ಸರ್ ಹೆಂಡ್ತ್ಯಾರಿಗೆ.
ಯಾಕ ಮಕ್ಕಳಾದವ್ರು ಹೆಂಡತಿಗೆ ಏನು ಹಿಡಿದೇವ? ಹೆಂಡತಿ ಬಾಲ ಹೆಂಡತಿ ಬಾಲನ ಬಡಿತಾರ ಅಂದಂಗ ಹಂಗಾರ.
ಏನು ಹೇಳವಲ್ರಪ್ಪ. ಹಾಂ, ಅವ್ರಂತ ಹೊಕ್ಕಾರ ಬೇಬಿ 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 ಅಂತ ಒಬ್ಬ.
ಮತ್ತೆ ಹೆಂಗಿಲ್ಲಪ್ಪ, ನಿಮ್ಮ ಮಕ್ಕಳ ಸಲುವಾಗಿ ಏನೆಲ್ಲ ಮಾಡಿದಿ?
ಏನು ಮಾಡಿ ರಗಡ ಆಗಿ ಹೋಗೈತೆ ನೋಡಪ್ಪ ನನಗೆ.
ಅವ್ರು ಕಲಿಸ್ಬೇಕಾದ್ರೆ ಎಟ್ಟೆಟ್ಟು ಕಷ್ಟಪಟ್ಟಿದಿ.
ಭಾಳ ಕಷ್ಟಪಟ್ನಿ.
ಆ ಸುಸ್ತಾರ್ಗೊಂಡು ಬಂದ ಬುದ್ಧಿ ಹೇಳ ನಾನೇ.
ಹೇಳಪ್ಪ, ಪುಣ್ಯ ಬರ್ತೈತೆ ನೋಡಿ ನಿನಗೆ.
ನಡಿ.
ನಾ ಎಲ್ಲ ಮುಗಿದು ಹೋಗೈತೆ ನಾ ಹೇಳೋದು.
ಅಕಸ್ಮಾತ್ ನಿನ್ ಮಕ್ಕಳನ್ನು ಅಡ್ಡ ಬಂದ ಇಲ್ಲ ಅವ್ರಿಗೇನ್ ಬುದ್ಧಿ ಹೇಳ್ತೆ ಅಂದ್ರೆ ಅವ್ರಿಗೂ ಎರಡು ಕೊಡವ, ಸ್ವಸ್ಥರಿಗೂ ಎರಡು ಕೊಟ್ಟ ಬುದ್ಧಿ ಹೇಳ್ತೇನೆ ನಡ್ಲಿ.
ಹಾಂ ಕೊಡುವಪ್ಪ, ಒಟ್ಟು ಹೆಂಗಾರ ಮಾಡಿ ಸುದ್ದಿ ಮಾಡವ್ರನ್ನ.
ಅವ್ರು
ಯಾಕಂದ್ರೆ ರಗಡ ಆಗಿ ಹೋಗೈತೆ ನನಗೆ, ರಗಡ ಆಗೈತೆ.
ಬಂದು ಹೇಳಿ ಹಂಗಾರ ನಾನು.
ಒಂದು ಸರಿ ನೀರನ್ನು ಸಹ ಕೊಡುವಲ್ಲ.
ಅಲ್ಲೋ ನೀ ಅವ್ರ ಸಲಕ ಕಷ್ಟಪಟ್ಟಿದ್ ನೋಡಿ ನನ್ಗ ಕಳ್ಳು ಚೂರು ಅಂತ ನಿನಗೆ ಈ ಪರಿಸ್ಥಿತಿ ಬಿಡಬಾರ್ದು ಬಿಡಬಾರ್ದು.
ಏನು ಮಾಡ್ಪ, ಎಲ್ಲ ಆಸ್ತಿ ಮಾಡೀನಿ, ಎಲ್ಲ ಮಾಡೀನಿ, ಅವ್ರು ತಗೊಂಡು ಏನು ಮಾಡ್ಯಾನ ಬಾ.
ಆಯ್ತು ತಗೋ, ನಾ ಹೇಳ್ತೇನೆ ಬಾ ಸ್ವಸ್ಥರಿಗೆ ಅಂತ.
ಬೇಬಿ ಬೇಬಿ ನಿಂಗ್ ನಾಚಿಗೆ ಮಾನ ಮರ್ಯಾದೆ ಐತೇನಿಲ್ಲ? ಮೂರು ಸಂಧ್ಯಾಗ ಬಿಟ್ ಬಂದೇನೋನ?
ಇಲ್ಲ ಇಲ್ಲ, ನಾಚಿಕೆ ಮಾನ ಮರ್ಯಾದೆ ನಿಮ್ ಬಾಜು.
ಬೇಬಿ ನೀ ಯಾರ್ ಜೋಡಿ ಕುಂತಿ? ನಾಯಿಗಳ ಜೋಡಿ ಕುಂತಿ ಅಲ್ಲಿ ನೀ ಹೋಗಿ.
ನಮ್ಮ ಅಣ್ಣ
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಶಿವಣ್ಣ.
ಏ ಅಯ್ಯ ಅಯ್ಯ ನನ್ನ ಶಿವನ ಕುಂದ್ರ ಬಾಯಿ ಮುಚ್ಕೊಂಡೆ.
ಏ ನಾಯಿ ಅಂತಿಲ್ಲ ನನ್ ಗಂಡಗ. ಅವ್ನ್ ನಾಯಿ ಆದ್ರ ಅವ ಅವ್ರ ಅಪ್ಪನ ಮಗನ, ಅವ್ರ ಅವನ ಮಗನ, ಅವನು ನಾಯಿನ.
ನಾ ನಿನ್ ಗಂಡಗ್ ನಾಯಿ ಅಂದಿಲ್ಲ, ನಾ ಬೀದಿ ನಾಯಿಗಳಿಗಂದ.
ಮತ್ತೆ ಯಾರಿಗಂದಿ?
ನೀ ಯಾಕ ನಿನ್ ಗಂಡನ?
ಅಂದ್ರೆ ನನ್ ಗಂಡ ಬೀದಿ ನಾಯಿ, ನನ್ ಗಂಡ ಬೀದಿ ನಾಯಿ ಕಂಡ ನಿನಗ?
ನಾ ಏನಾರ ಹೇಳಿದೆ ನಿನ್ ಗಂಡ ಬೀದಿ ನಾಯಿ ಅಂತಂದ?
ಮತ್ ನೀ ಹೆಂಗಂದಿ?
ನಿನಗ್ ನೀನ ಯಾಕ ಅನ್ಕೋತಿ ಬೀದಿ ನಾಯಿ ಅಂತಂದ?
ನೀ ಹೆಂಗಂದಿ?
ಹೆಂಗಂದ?
ನೀ ಹೆಂಗಂದಿ ಈಗ ಅಂದಿಲ್ಲ ಬಾಯಿಂದ ಅಂತಂದ್ರ ನನ್ ಗಂಡ ಬೀದಿ ನಾಯಿ ಐತೆ ಕಂಡ ನಿನ್ಗ?
ಬಾಯಿಂದ ಮತ್ ನಾ ಬಾಯಿ ನನ್ ಕಣ್ಣಿಗೇನ್ ಕಂಡಿಲ್ಲ, ನಿನ್ ಕಣ್ಣಿಗ್ ಕಂಡ್ರ ಕಂಡಿರ್ಬೋದು.
ನಿನ್ ಬಾಯಿಲೆ ನೀನ ಅಂದಿದಿ ಈಗ.
ಬೇಬಿ ಸಮಾಸ್ಕ 500 ದೊಡ್ಡವ್ರವ್ರೆ ಸಮಾಸ್ಕ ಹೇಳು.
ಬೇಬಿ ಅಕ್ಕಿ ಯಾಕ ವೈನಿ ಅನ್ನತಿ ಬೇಬಿ? ನೀನ ದೊಡ್ಡವ್ರಿದ್ರ ಅಕ್ಕಿ ಪುರ್ತಾಕಿರ್ತಾಳ ಅಕ್ಕಿ.
ನೀನ್ ಹೇಗ್ ಹೆಂಗ ಅನ್ನಕತ್ತಾಳ ನೋಡು, ವೈನಿ ಅನ್ಬೇಡ ಅಂತ ಹೇಳೋಕಿಗೆ.
ಓ ನನ್ ಗಂಡಕ್ ಜಗ್ಗಿ ಹೋಗಿತೀನಿ, ನಾ ನಿನ್ ಗಂಡಕ್ ಜಗ್ಗಿ ಹೋಗಿತೇನಿ.
ಅವ್ವಾ
ಬಿದ್ದ ನೋಡ ಕಸಬರ್ಗಿ ಮೂಳ್ಯಾಗ ಹೋಗಿ.
ನನ್ ಗಂಡ ನೀವು ಆವ.
ಬೇಬಿ ಬಾ ಬೇಬಿ ನೀನ್ ಈ ಕಡೆ. ಗಂಡ ಇದ್ರ ಏನ್ ಹೇಳ್ತಿ?
ಅಯ್ಯೋ ಅಯ್ಯೋ ಅಯ್ಯೋ, ಹೇಳಕಿಗೆ.
ಬಾಯಿ ಮುಚ್ಕೊಂಡ್ ಕುಂದ್ರ ಏನ್ ಹೇಳೋದಿಲ್ಲ ಇಲ್ಲ.
ನನ್ಗೂ ಕರ್ಕೋ ಬಗಲಾಗ.
ಏನ್ ಕರ್ಕೋತಾರ ನಿನ್ನ? ಆಕಿ ನೋಡ್ ಹೆಂಗ್ ಮಾಡಕತ್ತಾಳ. ಈ ಕರ್ಮ ನೋಡಕ್ ಮನ್ಯಾಗ ಬೇರೆ ಇರ್ಬೇಕ.
ಲೇ ಹೇಳಲೇ, ಏನ್ರ ಹೇಳ ಸ್ವಲ್ಪ.
ಮಾಡಿಸ್ಕೊರಿ. ನೀ ಹೇಳು, ಹೋಗಿ ಹೇಳ, ನೀ ಹೇಳ.
ಯಾಕ್ ಹೇಳ್ತಾನ್ರಿ ಮದ್ವಿ ಮಾಡ್ಕೊಂಡ್ ಬಂದ ನಂಗ ಬೇಬಿ ಅಂತ? ನಾವ್ ಯಾಕ್ ಹೇಳ್ತಾನ ನಂಗ?
ನಾನ್ ಯಾಕ್ ಕರ್ಕೊಂಡ್ ಬಂದಾನ್ರಿ?
ಬೇಬಿ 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 ಯಾಕೆ ಬೇಬಿ ಅನ್ಸ್ಕೋತಿಲ್ಲ?
ನಾನು ಮದಿ ಮಾಡ್ಕೊಂಡ ಬಂದೇನಿ.
ನಾ ಏನ್ ನೋಡಿಲ್ಲ ನೀ ಮದ್ವಿ ಮಾಡ್ಕೊಂಡ್ ಬಂದಿದ್ದ.
ಹೊಟ್ಟ ಗುರು ಬೇಬಿ.
ಹೆಂಗೋ ಮಾರಾಯ, ನೀ ಹೇಳ ಸ್ವಲ್ಪ ವೈನಿಗೆ.
ಏನ್ ನಡ್ಸಿರ?
ಹೇಳ್ರಿ ನಡಕ.
ಏನಿದೆ ಅವಾಗ ಮನಿ ಮಾಡಿರೋ ಸಂತಿ ಮಾಡಿರೋ ಇದನ್ನ.
ಸುಮ್ಮನೆ ಇರ್ರಿ ಅಪ್ಪ, ಸುಮ್ಮನೆ ಇರ್ರಿ ಅವ್ವ, ಸುಮ್ಮನೆ ಇರ್ರಿ.
ಅಲ್ಲೋ, ನಿಮ್ ನಿಮ್ಮ ಹೆಂಡ್ರಿಗೆ ಹೇಳಕ್ ಬರೋದಿಲ್ಲ? ಹಾ, ಎಷ್ಟೊತ್ತಾತ್ ನಿಂತ್ಕೊಂಡು ನೋಡೇ ನೋಡಾತೇನೆ ನೋಡೇ ನೋಡಾತೇನೆ.
ಯಪ್ಪ,
ಆಕಿ ನಿನ್ ಜಗ್ ಹೋಗಿತ್ತಾಳೆ, ಯಾವ ಜಗ್ ಹೋಗಿತ್ತಾಳೆ, ಏನ್ ನಡ್ಸಿರಿ ನೀವು?
ನೀ 5 ನಿಮಿಷ ಬಂದ್ ಹೋಗಿ, ಒಂದ್ ದಿವ್ಸ ಪೂರ್ತಿ ಇರಿಲ್ಲಿ, ನಮ್ದು ಆಕಾರ ಏನ್ ಆಗ್ತದ
ಹಾ,
ಬಾ ನೋವು ಆಗೋಯ್ತಪ್ಪ ನನಗ.
ನೋಡಂತಿ.
ಹೌದಾ?
ಹಾ,
ಅದ ನೋಡೋಣ, ಅದ್ರ ಸಲುವಾಗಿ ಬಂದೇನಿ.
ಈ ಸಂಬಂಧ ರಗಡ ಆಗೋಯ್ತು ನನಗ.
ಹೆಂಡತಿ ಸೀರೆ ಹಿಡ್ದು ಸೆರಗ್ ಹಿಡ್ಕೊಂಡು ಅಡ್ಡಾಡ್ಬೇಕಂತ ಮಾಡ್ರಿ ಇಲ್ಲೇ ಇಬ್ರು.
ಹೇಳಪ್ಪ, ನೀನ ಹೇಳ.
ತಂದೆ ತಾಯಿಗೆ ಏನ್ ಮರ್ಯಾದೆ ಕೊಟ್ಟಂಗ ಆಕೈತಿ ನೀವು? ಮತ್ತ ನೋಡ್ದವ್ರಿಗೆಲ್ಲರಿಗೂ ಇದನ್ನ ಕಲ್ತೀರ ನೀವು.
ಹಿಂಗಾಗಿ ನೆಳ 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 ನನ್ನ ಮಂದಿ ಹೋತದ ಮಂಜೋಳ.
ಹಾ, ಪಾಪ ಇದು ನಿಮ್ಮನ್ನ ಕರ್ಸಾಕಂತ ಎಷ್ಟ್ ಕಷ್ಟಪಟ್ಟಾನ.
ಮಂಜೋಳ ಅನ್ನೋದು ಹೋಗ್ಬಿಡ್ತ ನಮ್ಮವ್ವ.
ಹಾ, ಅಲ್ಲಿ ಹೋಗಿ ನೋಡಿದ್ರೆ ಪಾಪ ಅವ್ರ ಇವ್ರ ಕಡೆ ತಗೊಂಡ ರೊಟ್ಟಿ ಇದ್ರ ಕೊಡುವ ಅಂತ ಕಣ್ಣಿಲೆ ನೋಡಿದ್ದಕ್ಕ ನಾ ಹೇಳ್ತೇನೆ ಬಾಪ ಅಂತ ಹೇಳಿ ಕರ್ಕೊಂಡ್ ಬಂದೇನಿಲ್ಲೇ. ಆಟ ನಡೆಸಿರಿ ನೀವು. ನೀವು ನಿಮ್ಮ ತಂದೆ ತಾಯಿಗೂ ಈ ಪರಿಸ್ಥಿತಿ ಬಂದಿದ್ರೆ ನೀವೇನ್ ಮಾಡ್ತಿದ್ರಿ?
ನಮ್ ತಂದಿ ತಾಯಿ ಹಂಗಿಲ್ಲ ರೀ.
ಹೌದಾ?
ಹ್ಮ್.
ನೋಡಪ್ಪ,
ಯಾಕೋ ನಿಂದ ಒಂದ್ ಸ್ವಲ್ಪ ಬಾಯಿ ಬಾಳ ಉದ್ದಿದ್ದಂಗ ಕಾಣ್ತೈತ್ವಾ.
ಏನ್ ಮಾಡುದು ನೋಡು,
ನನ್ ಬಾಯಿ ಯಾವಾಗ್ಲಿದ್ರು ಇಷ್ಟು ಉದ್ದನ ಐತಿ.
ಬಾರಿ ಉದ್ದ ಬಿಡು ಹಂಗಾರ ನಿಂದ. ಬಾಳ ಕಷ್ಟ ಐತ್ಪಾ ಇದಕ್ ಒಂದ್ ಸ್ವಲ್ಪ ತಿದ್ದುದು.
ಏನ್ ರಗಡ ಆಗೋಯ್ತು.
ನಿಂದೇನ್ವಾ?
ಕಾಕ, ನನ್ ತಪ್ಪಾಗೈತ್ರಿ. ಯಾಕಂತಂದ್ರ ನಮಗೂ ಗೊತ್ತಾಕತ್ರಿ, ನಮ್ಮ ಮನ್ಯಾಗನು ಅಪ್ಪ ಅವ್ವ ಎಲ್ಲಾರು ಅದಾರ.
ಹಾ,
ನಾವ್ ಈಗ ನಮ್ಮ ಅವನ್ ಚಲೋ ನೋಡ್ಕೊಂಡು ಅಂತಂದ್ರ ಮುಂದ ಅವ್ರು ನಮ್ಮ ಮನ್ಯಾಗ ನಮ್ಮ ಅಣ್ಣನ ಹೆಂಡ್ರ ಚಲೋ ನೋಡ್ಕೋತಿದ್ರು.
ಇದು ಇದು ಬೇಕು ನೋಡಿ ಕಲ್ಕೊ ಒಂದ್ ಸ್ವಲ್ಪ. ಈ ತುದ್ದ ಐತಲ್ಲ ನಿಂದ ಬಾಯಿ.
ಅಕ್ಕ ನೀನು ಹಿಂಗ್ ಮಾತಾಡಕತ್ತಿ?
ಹೌದ್ ತಂಗಿ, ನಾವಿಬ್ರು ಮಾಡೋದ್ ದೊಡ್ಡ ತಪ್ಪೈತಿ. ಯಾಕಂತಂದ್ರ
ಆಯ್ತ್ ತಗೋರಿ ಮಾವಾರ, ನಾನು ಇನ್ ಮುಂದ್ ಇಂತ ಕೆಲ್ಸ ಮಾಡಂಗಿಲ್ಲ ರೀ. ನಮ್ದು ತಂದೆ ತಾಯಿ ಅದಾರ್ರಿ, ನಮ್ಗೂ ಈಗ ಗೊತ್ತೈತ್ರಿ. ಆಯ್ತ್ ತಗೋರಿ, ತಪ್ಪಾಯ್ತ್ ತಗೋರಿ, ಕ್ಷಮಿಸ್ಬಿಡ್ರಿ ಮಾವಾರ.
ಇರ್ಲಿ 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 ನೋಡುವ.
ಮಾಮ ನೀವು ಕ್ಷಮಿಸ್ಬಿಡ್ರಿ ನಮಗ್.
ಹ್ಞೂ, ಹಿಂಗೆ ಒಂದಂಗ ಬಾಳೆ ಮಾಡ್ಕೊಂಡು ಹೋರಿ ಹೋರಿ ಅವ್ವ. ಏನು ಮಾಡ್ರಿ ಅದನ್ನ?
ನೀವು ನೋಡ್ರಮ್ಮ, ಗಂಡನ ಮನಿಗ್ ಬರ್ಬೇಕಾರ ತಂದೆ ತಾಯಿನ ಮನ್ಯಾಗ ಬಿಟ್ಟು ಬಂದಿರ್ತೀರಿಲ್ಲ, ಆ ಬಿಟ್ಟು ಬಂದಿದ್ದ ತಂದೆ ತಾಯಿನ ಮಾಡ್ಕೊಂಡ್ ಬಂದ್ ಗಂಡನ ತಂದೆ ತಾಯಿನ ನಮ್ಮ ತಂದೆ ತಾಯಿ ಅಂತ ತಿಳ್ಕೊಂಡು ಅವ್ರಿಗೆ ಚಂದಾಗಿ ನೋಡ್ಕೊಳ್ಳುವಂತ ಬುದ್ಧಿ ಕಲಿಬೇಕು ನೀವು. ಏನಿಲ್ಲ, ನಿಮಗೂ ಇಬ್ರು ಹೇಳತ್ತಿತ್ತ ಬಾ ಮುಂದ.
ಇವ್ರಿಗಿಬ್ರು ತಿಳಿಸ
ಬರೇ ಹೆಂಡತಿ ಸೀರೆಗಳು ಹಿಡ್ಕೊಂಡು ಹಿಂದಿಂದ ಅಡ್ಡಾಡಿ ಅವ್ರು ಹೇಳ್ದಂತೆ ಬೇಬಿ ಬೇಬಿ ಅಂದ ಕೂಡಲೇ ನಾವು ಅಚ್ಚ ಅಚ್ಚ ಮಾಡುವಲ್ಲ. ಅವ್ರಿಗೆ ತಂದೆ ತಾಯಿ ಕೊಟ್ಟಿದ್ದ ನೀವು ನೀನ್ ಹೋದಾಗಿಂದ ನಿಮ್ಗ ಎಷ್ಟು ಕಷ್ಟ ಪಟ್ಟ ಅನ್ನೋದಲ್ಲ ಕಣ್ಣಿಲೆ ನೋಡೇನಿ.
ಏನ್ ಪರಿ ಪರಿ ಸತ್ತ ನನ್ನ ಮಂದಿ
ಆತ ಹೇಳ್ತಿರ್ತಾನ ಇದಕ್ಕೆ.
ತಂಗಿ, ನಿನಗ್ ನಾನು ಬಾಳ್ ಮಾತಾಡಿದೇನವ, ಹೊಟ್ಟೆಗೆ ಹಾಕೋ ನಿಮ್ಮ ಅಕ್ಕ ಅಂತ.
ಮನೆ ಹೆಸರು ತರ್ಬಾರ್ದು ನೀವು.
ಕ್ಷಮಿಸಕ್ಕ, ನಂಗೂ ಕ್ಷಮಿಸ್ಬಿಡು.
ಅಪ್ಪ ನೀನ್ ಕುಂದ್ರತಾನ, ಮಾಮ ಕುಂದ್ರಿ.
ಕುಂಡ್ರಿ, ಚಾ ತಗೊಂಡ್ ತಂಗಿ, ಬಾ ಚಾ ತಗೊಂಡ್.
ಯಾರು ತಂದೆ ಬರ ಮಾಡ್ಕೊಂಡು ಹೋಗು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ನೋಡ್ರಿ ನಮ್ ವಿಡಿಯೋ ಹೆಂಗ್ ಅನ್ಸೈತಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಒಂದ್ ಅಪ್ಪಾಜಿ ಬಗ್ಗೆ, ಒಂದ್ ನಡೆಯೋ ಮನಿ ಫ್ಯಾಮಿಲಿ ಬಗ್ಗೆ ಒಂದ್ ಇದು ಏನಂದ್ರ ಇವಾಗಿನ ಇದ್ರೊಳಗ ನಿಜವಾಗ್ಲೂ ನಡ್ಯಾಕತೈತ್ರಿ ಈ ತರ. ಯಾರು ಅಪ್ಪ ಅಮ್ಮನ ನಿನ್ನ ಅತ್ತಿ ಮಾವ ಏನಿರ್ತಾರ ಅವ್ರ ಅಪ್ಪ ಅವ್ವ ಅಂತಾನೆ ತಿಳ್ಕೊರಿ. ತಿಳ್ಕೊಂಡ್ ಆತರ ನಡ್ಸ್ಕೊಂಡ್ರೆ ಎಲ್ಲಾ ಮನಿ ಎಲ್ಲಾ ಅನ್ನೋದು ಬಾಳ ಬಂಗಾರ ಆಗ್ತೈತ್ರಿ. ನಮ್ ಚಾನೆಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹೊಡಿಯೋದನ್ನ ಮರಿಬೇಡ್ರಿ.
ನಂತರ ಗಂಟೆ ಹೊಡಿಲ್ಲ.
ಈ ತರ ಯಾರು ಬೇಬಿ ಬೇಬಿ ಅಂತ ಹೋಗ್ಬೇಡ್ರಿ.
ತಳ ಕಮೆಂಟ್ ಬಾಕ್ಸ್ ಇರ್ತೈತಿ, ಅದಾಗ ಮೆಸೇಜ್ ಮಾಡ್ರಿ, ವಿಡಿಯೋ ಹೆಂಗಾಗತ್ತೆ ಅಂತೇಳಿ
ನನ್ನ ಗಂಟೆ ನೋಡಿಲ್ಲ.
ಹಾ, ತಿಳಿಸ್ಕೊಡ್ರಿ.
ತಿಳಿಸಿ ಹೇಳ್ರಿ.
ಇದ್ರೊಳಗ ಯಾರ್ದು ಬಾಯಿ ಉದ್ದ ಐತಿ ಅದನ್ನು ಹೇಳ್ರಿ ಮತ್ತೆ.
Thank you.
ಇಲ್ಲ, ನಾ ಹೇಳೋದೆಲ್ಲ ನಮ್ ತಂಗಿನ ಹೇಳಿದಾಳ, ನಾ ಏನ್ ಹೇಳಂಗಿಲ್ರಿ.
ನೋಡಿ ನೀವು ಹೊಸಲ ಹೊರಗೆ ಬುದ್ಧಿ ಕರ ಬರತ್ತೆ ಕರ ಬರತ್ತೆ.